ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ನಮ್ಮ ಕೈಯಿಂದ ಒಂದು ರೂಪಾಯಿ ಖರ್ಚಿಲ್ಲದೆ ಮನೆಗೆ ಬೇಕಾಗುವಂಥ ವಸ್ತುಗಳನ್ನು ಹೇಗೆ ತರ್ಬೋದು ಅಂತ ಹೇಳಿ ನಿಮಗೆ ಇವತ್ತು ಹೇಳಿಕೊಡ್ತೇವೆ ಈ ವಿಡಿಯೋದಲ್ಲಿ. ಹಳೆಯ ಅಲ್ಯೂಮಿನಿಯಂ ಪಾತ್ರೆ, ನಾನ್ ಸ್ಟಿಕ್ ಪಾತ್ರೆ ಮತ್ತು ಇದು ಸ್ಟೀಲ್ ಪಾತ್ರೆ ಇದ್ದರೆ ನಿಮಗೆ ಅದು ಸ್ಟೀಲ್ ಅಂಗಡಿಗೆ ಕೊಡ್ಬೋದು. ಇದು ನಮ್ಮ ಮನೆಯಲ್ಲಿ ಹಳೆದಿತ್ತು, ನಾವು ಇದನ್ನು ಯೂಸ್ ಮಾಡೋದೇ ಇಲ್ಲ, ಹಾಗೆ ಇದನ್ನು ಕೊಡುವ ಅಂತ ಹೇಳಿ ಸ್ಟೀಲ್ ಅಂಗಡಿ ಇರ್ತದಲ್ಲ ಅದಕ್ಕೆ ಕೊಡುವ ಅಂತ ಇದ್ದೇವೆ. ನೋಡಿ, ಇದನ್ನೆಲ್ಲ ಈಗ ತಗೊಂಡು ಹೋಗಿ ಸ್ಟೀಲ್ ಪಾತ್ರೆ ಅಂಗಡಿಗೆ ಕೊಡ್ಲಿಕ್ಕೆ ಉಂಟು. ನೋಡಿ, ಇದು ಮೊನ್ನೆಯ ಬಿಲ್. ಇದು ನಾವು ಮೊನ್ನೆ ಕೂಡ ನಾವು ತಂದಿದ್ದೇವೆ ಹಳೆಯ ಪಾತ್ರೆ ಕೊಟ್ಟು. ಒಂದು ಸಾವಿರದ ಇನ್ನೂರ ಐವತ್ತೇಳು ರೂಪಾಯಿ ಹಳೆಯ ಪಾತ್ರೆ ಕೊಟ್ಟು ನಮಗೆ ಸಿಕ್ಕಿದೆ. ಆ ದಿನವೇ ಒಂದು ಸ್ವಲ್ಪ ಹೊಸತ್ತು ಕೂಡ ತಂದಿದ್ದೆವು ಪಾತ್ರೆ. ಅದರಲ್ಲಿ ಎಷ್ಟು ಐನೂರ ಎಂಬತ್ತು ರೂಪಾಯಿ ಆಗಿದೆ ಹೊಸ ಪಾತ್ರೆಗೆ. ಹಾಗೆ ಈಗ ಐನೂರ ಎಂಬತ್ತು ರೂಪಾಯಿ ಮೈನಸ್ ಒಂದು ಸಾವಿರದ ಇನ್ನೂರ ಐವತ್ತೇಳು ಅಂತ ಹೇಳಿದರೆ ಆರುನೂರ ಎಪ್ಪತ್ತೇಳು ಅಲ್ಲಿ ಬ್ಯಾಲೆನ್ಸ್ ಉಂಟು ಈಗ ಅಂಗಡಿಯಲ್ಲಿ. ಈಗ ಸ್ಟೀಲ್ ಪಾತ್ರೆಗೆ ಬಂದಿದ್ದೇವೆ, ಅಲ್ಲಿ ಬ್ಯಾಲೆನ್ಸ್ ಕೂಡ ಉಂಟು, ಅವರು ಹಣ ಕೊಡ್ಲಿಕ್ಕೆ ಉಂಟು ಆರುನೂರ ಎಪ್ಪತ್ತೇಳು ರೂಪಾಯಿ. ಹೊಸತು ಪಾತ್ರೆ ನೋಡಿ, ಇದು ಮೂರು ತಂದಿದ್ದೇವೆ. ಇದು ವೇಟ್ ಉಂಟು ನೋಡಿ, ಒಂದಕ್ಕೆ ಅದಕ್ಕೆ ಆರುನೂರ ತೊಂಬತ್ತೈದು ರೂಪಾಯಿ, ನಾನ್ನೂರ ಇಪ್ಪತ್ತು ರೂಪಾಯಿ ಮತ್ತು ನೂರ ಇಪ್ಪತ್ತು ರೂಪಾಯಿ. ಆ ಸ್ಪೂನಿಗೆ ನೂರ ಇಪ್ಪತ್ತು. ಇವತ್ತಿನ ಬಿಲ್ಲಲ್ಲಿ ನೋಡಿ ಒಂದು ಸಾವಿರದ ಇನ್ನೂರ ಮೂವತ್ತೈದು ಅಂದರೆ ನಾವು ಇವತ್ತು ಹೊಸತು ತಗೊಂಡೇವಲ್ಲ ಆ ಮೂರು ಪಾತ್ರೆಗಳು ಅದಕ್ಕೆ ಆಗಿದೆ. ಹಳೆ ಪಾತ್ರೆ ನಾಲ್ಕು ಕೆ ಜಿ ಒಂಬೈನೂರು ಗ್ರಾಮ್ ಇತ್ತು, ಕೆ ಜಿಗೆ ನೂರ ಐವತ್ತು ರೂಪಾಯಿ ಹಳೆ ಪಾತ್ರೆ ನಾವು ಕೊಟ್ಟರೆ. ಹಾಗೆ ಇವತ್ತು ಹಳೆ ಪಾತ್ರೆ ಕೊಟ್ಟು ಏಳ್ನೂರ ಮೂವತ್ತೈದು ರೂಪಾಯಿ ಇವತ್ತು ಸಿಕ್ಕಿದೆ. ಹಾಗೆ ಹೊಸ ಪಾತ್ರೆ ತಗೊಂಡಿದ್ದೇವಲ್ಲ, ಒಂದು ಸಾವಿರದ ಇನ್ನೂರ ಮೂವತ್ತೈದು ಮೈನಸ್ ಏಳ್ನೂರ ಮೂವತ್ತೈದು ಅಂತ ಹೇಳಿದರೆ ಐನೂರು ರೂಪಾಯಿ ನಾವು ನಮ್ಮ ಕೈಯಿಂದ ಕೊಡ್ಲಿಕ್ಕಿದ್ದದ್ದು. ಆದ್ರೆ ಆರ್ನೂರ ಎಪ್ಪತ್ತೇಳು ರೂಪಾಯಿ ಅವರೇ ನಮಗೆ ಅಂಗಡಿಯಿಂದ ಕೊಡ್ಲಿಕ್ಕಿತ್ತಲ್ಲ. ಆರ್ನೂರ ಎಪ್ಪತ್ತೇಳು ಮೈನಸ್ ಐನೂರು ರೂಪಾಯಿ ಅಂತ ಹೇಳಿದ್ರೆ ನೂರ ಎಪ್ಪತ್ತೇಳು ರೂಪಾಯಿ ಅದೇ ಅಂಗಡಿಯವರು ನಮಗೆ ಕೊಡ್ಲಿಕ್ಕಿದ್ದದ್ದು. ಹಾಗೆ ನಾವು ಒಂದು ರೂಪಾಯಿ ನಮ್ಮ ಕೈಯಿಂದ ಖರ್ಚು ಹಾಕದೆ ಅಂಗಡಿಯವರೇ ನಮಗೆ ನೂರ ಎಪ್ಪತ್ತೇಳು ರೂಪಾಯಿ ಕೊಟ್ಟಿದ್ದಾರೆ ಇಷ್ಟೆಲ್ಲ ನಾವು ಪಾತ್ರೆ ಎಲ್ಲ ಕೊಟ್ಟದಕ್ಕೆ. ಅದಕ್ಕೆ ಹೇಳಿದ್ದು, ನೀವು ಕೂಡ ನಿಮ್ಮ ಕೈಯಿಂದ ಖರ್ಚು ಹಾಕದೆ ನಿಮ್ಮ ಹಳೆಯ ಪಾತ್ರೆಗಳನ್ನು ಸ್ಟೀಲ್ ಅಂಗಡಿಗೆ ಕೊಟ್ಟು ನೋಡಿ.